ಭಾರತೀಯ ಜನತಾ ಪಾರ್ಟಿ ಹಾಗೂ ಜಾತ್ಯತೀತ ಜನತಾದಳ ಎನ್ ಡಿ ಎ ಒಕ್ಕೂಟದ ನಮ್ಮ ಅಭ್ಯರ್ಥಿಗಳಾದಂಥ ಹಾಲಿ ಸಂಸದರು, ಮಾಜಿ ಕೇಂದ್ರ ಸಚಿವರಾದಂಥ ಸನ್ಮಾನ್ಯ ಶ್ರೀ ramesh jigajinagi ಈ ಒಂದು ನಾಮಪತ್ರ ಸಲ್ಲಿಕೆಯ ನಂತರದ ಈ ಸಮಾವೇಶದಲ್ಲಿ ಪಾಲ್ಗೊಂಡಂಥ Vijayapur ಲೋಕಸಭಾ ಕ್ಷೇತ್ರದ ಎಲ್ಲ ನನ್ನ ತಂದೆ ತಾಯಂದ್ರೆ, ಹಿರಿಯರೇ, ಅಣ್ಣ ತಮ್ಮಂದ್ರೆ, ಪತ್ರಕರ್ತ ಬಂಧುಗಳೇ, ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಈ ಚುನಾವ ಏನು ನಾಮಪತ್ರ ಸಲ್ಲಿಕೆ ಚುನ್ ಸಂದರ್ಭದಲ್ಲಿ Vijayapur ಕ್ಕೆ ಬಂದಂಥ ನಮ್ಮ ಆತ್ಮೀಯರಾದಂಥ ನಿಕಟಪೂರ್ವ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾದಂಥ ಸಿ ಟಿ ರವಿ ಅವರೇ, ನೂತನವಾಗಿ ರಾಜ್ಯಸಭಾ ಸದಸ್ಯರಾದಂಥ ನಾರಾಯಣ ಸಾಹೇಬ್ ಬಾಂಡ್ಗೆ ಅವರೇ, ಹಿಂದಿನ ನಮ್ಮ ಗಣಿ ಮತ್ತು ಭೂಗರ್ಭ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾಗಿ ಕೆಲಸ ಮಾಡಿದಂಥ ಹಿರಿಯರಾದಂಥ ಹಾಲಪ್ಪ ಆಚಾರ್ಯ ಅವರೇ, ನಮ್ಮ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ನಮ್ಮ ದುರ್ಯೋಧನ ಐಹೊಳ್ಳಿಯವರು ಮಾನ್ಯ ಶಾಸಕರು ರಾಯಬಾಗ್, ಅದೇ ರೀತಿ ಇನ್ನೊಬ್ಬ ಶಾಸಕರಾದಂಥ ರಾಜು ಪಾಟೀಲ್ರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತ ಭಾರತೀಯ ಜನತಾ ಪಾರ್ಟಿ ಜಾತ್ಯತೀತ ಜನತಾದಳದ ಜಿಲ್ಲಾಧ್ಯಕ್ಷರೇ ಹಾಗೂ ಪಕ್ಷದ ಪದಾಧಿಕಾರಿಗಳೇ, ಇವತ್ತು ಈಗಾಗಲೇ ಸಾಕಷ್ಟು ಜನ ಮಾತನಾಡಿದ್ದಾರೆ, ಸಮಯ ಭಾಳ ಆಗಿದೆ, ಏನು ಹೇಳುವಂಥದ್ದೇನೂ ಇಲ್ಲ. ಇವತ್ತು ನಾಮಪತ್ರದ ಒಂದು ಜನರನ್ನು ನೋಡಿದ ಮೇಲೆ ನನಗೆ ಭಾಳ ಖುಷಿಯಾಗಿದ್ದೇನೆಂದ್ರೆ, ಇಪ್ಪತ್ತು ಮೂವತ್ತು ನಲವತ್ತು ವರ್ಷದ ಕಾರ್ಯಕರ್ತರು ಸಹ ಯಾವುದೇ ಹಣ ತಗೋಲಾರ್ದೇ ಸ್ವಂತ ವಾಹನ ಮಾಡ್ಕೊಂಡು ಬಂದಂಥ ಒಂದು ಕಾರ್ಯಕರ್ತರು ನಮ್ಮ ಜಿಲ್ಲೆಯಲ್ಲಿದ್ದಾರೆ. ಅವ್ರಿಗೆ ಎಷ್ಟು ಸಲ ನಮಸ್ಕಾರ ಮಾಡಿದ್ರು ಕಡಿಮೆ ಅನ್ನುವಂಥ ಮಾತನ್ನು ಹೇಳಿಕ್ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಎಷ್ಟೋ ಲೀಡರ್ ಪಕ್ಷದವ್ರು ರೊಕ್ಕ ಕೊಟ್ಟು ಮಂದಿಗೆ ಹಳ್ಳಿ ಗಾಡಿ ಕಳಿಸಿದ್ರು ಗಾಡಿ ಕೂತಿಲ್ಲ. ಅದ್ರಾಗ ಅವ್ರು ಆ ಪಕ್ಷದವ್ರ ಹತ್ರ ಅರ್ಧ ಮನ್ಯಾಗ ಮೊದಲು ಇಟ್ಟೇ ಅಲ್ಲಿಂದ ಉಳ್ಕಿದ್ ಖರ್ಚು ಮಾಡ್ತಾರೆ. ನಮ್ಮಲ್ಲಿ ಕೊಡೋದೇ ಜಿಗಜಿನವ್ರು ಕಡಿಮೆ, ಒತ್ತಾಡಿ ಕೊಡ್ತಾರ. ಪನ್ನಾಸ್ ಹಜಾರ್ ಕೊಟ್ಟು ಪಾಂಚ್ ಲಾಖ ಬಂದಿ ಬರಲೇ ತರ. ನೀವೆಲ್ಲ ಬಂದಿರೋದ್ರೆ ಮತ್ತೆ ನಿಮ್ಮಂಥ ಕಾರ್ಯಕರ್ತರು ಹೊಂದಿದಂಥ ಬಿ ಜೆ ಪಿ ಎಷ್ಟು ಪುಣ್ಯ ಮಾಡಿರ್ಬೇಕು ಬಿಜಾಪುರ ಜಿಲ್ಲಾದಾಗ. ನಾ ತೊಂಬತ್ತೊಂಬತ್ತರಲ್ಲಿ ಎಂ ಪಿ ಆದೆ. ಮೊದಲ ಬಾರಿಗೆ ಭಾರತೀಯ ಜನತಾ ಪಾರ್ಟಿಯ ಲೋಕಸಭಾ ಸದಸ್ಯ ಯಾರು? ಬಸನಗೌಡ ಪಾಟೀಲ್ ಯತ್ನಾಳ್. ನೆನಪೈತೆ ಇಲ್ಲ? ಇನ್ನ ಯಾವ ಹಳ್ಳ್ಯಾಗ ಹೋದ್ರೆ ನನ್ನ ಬೋರ್ಡ್ ಅದಾವೆ. ನಾ ಹೋದ ಎಲ್ಲಿ ಹೋದಲ್ಲಿ ಹಳ್ಳ್ಯಾಗ ನಾನು ನನ್ನ ಬೋರ್ಡುಗಳೇ ಅದಾವ. ಜನ ಎಷ್ಟು ಪ್ರೀತಿಯಿಂದ ಇವತ್ತು ಬಹಳ ದೊಡ್ಡ ಸವಾಲು ನಮ್ಮ ಮುಂದಿದೆ. ಇದು ನಮ್ಮ ವೈಯಕ್ತಿಕ ಪ್ರತಿಷ್ಠೆ. ನಮಗೆ ramesh jigajinagi ಜಗಳ ಐತಿ ಅಂತ ಹೇಳಿ ನಾವು ನಮ್ಮ ಅಭ್ಯರ್ಥಿಯನ್ನು ಕಳ್ಕೊಂಡ್ರೆ ನಾವು ನರೇಂದ್ರ ಮೋದಿ ಅವರಿಗೆ ದ್ರೋಹ ಮಾಡ್ದಂಗ, ಭಾರತ ದೇಶದ ಸನಾತನ ಹಿಂದೂ ಧರ್ಮಕ್ಕೆ ದ್ರೋಹ ಮಾಡ್ದಂಗ. ಅಲ್ಟಿಮೇಟ್ ನಮ್ದು ಏನು ಗುರಿ ಇರ್ಬೇಕು? ನಮ್ಮ ದೇಶ ನಮ್ಮ ಗುರಿ ಅಲ್ಲ, ನಮ್ಮ ಸನಾತನ ಧರ್ಮ ನಮ್ಮ ಗುರಿ ಅಲ್ಲ. ಇವೆರಡಕ್ಕೂ ಕಷ್ಟ ಬಂದಾಗನೂ ನಾವು ರಾಜಕೀಯ ಮಾಡಿ ಕುತಂತ್ರ ಮಾಡಿ ಇಲ್ಲಿ ಬಿ ಜೆ ಪಿ ಮಾಡೋದು, ಅಲ್ಲಿ ಕಾಂಗ್ರೆಸ್ ಮಾಡೋದು, ಈ ಹಲಕಟಗಿರಿ ಮಾಡ್ಕೋತ ರಾಜಕಾರಣ ಮಾಡಿದ್ರೆ ನಿಮ್ಮನ್ನ ಎಂದೂ ಆರಿಸಿ ತರೋದಿಲ್ಲ. ಇದು ತಲೆಯಾಗಿ ಇಟ್ಕೊಂಡ್ರಿ ಎಲ್ಲ ಲೀಡರ್ಗಳು ಹೇಳಕತ್ರಿ. ಇವತ್ತು ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗದೇ ಇದ್ರೆ, ದುರ್ದೈವದಿಂದ ಭಾರತದಲ್ಲಿ ಏನಾದರೂ ಅನಾಹುತ ಆದರೆ, ನಾವೇನು ಬಿ ಜೆ ಪಿ ಸಲುವಾಗಿ ಅನೇಕ ವರ್ಷಗಳ ತಪಸ್ಸು ಮಾಡಿದಂಥ ಕಾರ್ಯಕರ್ತರು ಪಕ್ಷದಿಂದ ಸಾಕಷ್ಟು ಇವತ್ತು ನಾವು ಅನುಕೂಲ ಮಾಡ್ಕೊಂಡಿವಿ. ಎಂ ಪಿ ಆಗಿವಿ, ಎಮ್ ಎಲ್ ಎ ಆಗಿವಿ, ಕೇಂದ್ರ ಮಂತ್ರಿ ಆಗಿವಿ, ಎಲ್ಲ ಅವಕಾಶ ಕೊಟ್ಟಿದೆ. ಒಮ್ಮೊಮ್ಮೆ ಟಿಕೆಟ್ನೂ ತಪ್ಪಿರ್ಬೋದು, ತಪ್ತಾವ ಒಮ್ಮೊಮ್ಮೆ ಏನೇನೋ ಚಾಡಿ ಹೇಳಿ ಚಾಡಿ ಹೇಳೋ ಮಕ್ಕಳಂತೂ ಇಡೀ ದೇಶ ತುಂಬ ಅವರು. ಬಸನಗೌಡ್ರು ಹಂಗದಾರಿ, ಇವ್ರು ಹಿಂಗದಾರಿ, ಬಸನಗೌಡ್ರು ಬಂದ್ರೆ ನಾವು ಬರೋದಿಲ್ಲ ಬಿಡ್ರಿ ಮಕ್ಕಳ, ನೀವು ಬಂದ್ರೆ ಮಂದಿ ಅದಾರ ಓಟ್ ಹಾಕೋರೆ ಗಟ್ಟಿದಾಗ ನೀವೇನು ಖುಷಿಯಾರದು ಏನು ಮತ್ತೆ ಏನೂ ಆಗೋದಿಲ್ಲ. ಬಿಜಾಪುರ್ನಾಗ ಎಲ್ಲ ರಗಡಿ ಜಿಗಿದಾಡಿದ್ರು, ಎಲ್ಲ ಸೆಟ್ಟದ್ರು, ಏನೂ ಆಗಲ್ಲ. ಮತ್ತೆ ಆರಾಮ್ ಹೋದ ಸಲಕ್ಕಿಂತ ಒಂದೂವರೆ ಎರಡು ಸಾವಿರ ಹೆಚ್ಚು ಹೋಟ್ಲೆ ಹಾಸಿ ಬಂದೇನಪ್ಪ. ಹಾಂ, ಎಲ್ಲಾರು ಹತ್ತಿದ್ರು ಗೌಡ್ರ ನೀವು ಎಲ್ಲ ರಾಜ್ಯ ಅಡ್ಡಾಡಕತ್ತೀರಿ, ನಿಮ್ಮ ಬಿಜಾಪುರ್ನಾಗೆ ಎಲ್ಲ ಕೆಟ್ಟೈತ್ರಿ ನೋಡ್ರಿ. ನಮ್ಮ ಪಾಪ ನಮ್ಮೆಲ್ಲ ಕಾರ್ಪೊರೇಟರ್ಗಳು, ನಮ್ಮೆಲ್ಲ ಕಾರ್ಯಕರ್ತರವ್ರು, ಗೌಡ್ರ ದಯವಿಟ್ಟು ಬಿಜಾಪುರಕ್ಕೆ ಬಂದ್ಬಿಡ್ರಿ, ಭಾಳ ಕೆಡಿಸ್ಲಕತ್ತಾರ್ರಿ. ನಾ ಹೇಳಿದೆ ಯಾವ ಮಕ್ಳು ಕೆಡ್ಸಿದ್ರು ಬಿಜಾಪುರ್ನಾಗ ನನ್ನ ಬಿಟ್ಟು ಓಟ್ ಅಂತ ಯಾರೂ ಹಾಕೋದಿಲ್ಲ. ನಾ ಪ್ರಚಾರ ಮಾಡಲಿಲ್ಲ ಬಿಜಾಪುರ್ನಾಗ. ಕಡೆಗೆ ಒಂದು ದಿವಸನ ಎರಡು ದಿವಸ ಬಂದೆ ನೋಡು, ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಮಂದಿದು ರೋಡ್ ಶೋ ಮಾಡೀನಿ. ಇಡೀ Vijayapur ನಗರನಾಗ ನಮ್ಮ ಪಕ್ಷದ ಕಾರ್ಯಕರ್ತರು ಎಲ್ಲರೂ ಏನು ನಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಅದಾರಲ್ಲ ಅವರೇ ಎಲೆಕ್ಷನ್ ಮಾಡ್ಯಾರ. ನಾನಂತರೂ ಎಲ್ಲಿ ಪ್ರಚಾರಕ್ಕೆ ಹೋಗಿಲ್ಲ. ನಮ್ಮ ಕಾರ್ಯಕರ್ತರ ಬಲ, ನಮ್ಮ ಕಾರ್ಪೊರೇಟರ್ಗಳ ಬಲ, ಈಗಂತೂ ಪೂರ್ತಿ ನಿಷ್ಠಾವಂತ ಕಾರ್ಯಕರ್ತರು. ನಮ್ಮ ಜಿಲ್ಲಾಧ್ಯಕ್ಷರೇನು ಆರ್ ಎಸ್ ಪಾಟೀಲ್ರ ಆದ್ಮ್ಯಾಗ ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಆದ್ಮ್ಯಾಗ ಈ ಸಲ ಬಿಜಾಪುರ ಸಿಟಿ ಒಳಗ ಯಾರು ನಿಜವಾದಂಥ ಪ್ರಾಮಾಣಿಕ ಕಾರ್ಯಕರ್ತರು ಅವರೇ ಪದಾಧಿಕಾರಿಗಳಾಗ್ಯಾರ.
ಏನು ramesh jigajinagi ಏನು ಅನ್ಸೋದು ಬೇಡ, ಅವ ಹಂಗೆ ಮಾಡ್ಲಕ್ಕ ಇಲ್ಲಿ ಏನು ನಡೀದಿಲ್ಲ, ಯಾರು ಹಂಗೆ ಮಾಡ್ತಾರೋ ಅವತ್ತನ್ನ ದೂರ ಇಟ್ಬಿಟ್ಟಿವು, ಅವತ್ತನ್ನ ಬರ್ಸಕ್ಕೆ ಕೊಡೋದಿಲ್ಲ. ಬರ್ಲಕ್ಕ ಹೋಗ್ಬೇಡ್ರಿ ನೀವು, ನಿಮ್ಮ ಮಾರಿ ನೋಡಿದ್ರೆ ಮತ್ತೆ ನಾಲ್ಕು ಓಟ್ ಕಡಿಮೆ ಆಗ್ತಾವೆ ನಮ್ಗೆ. ನಮಗೆಲ್ಲ ಅದಾರ ನಮ್ಮ ಟೀಮ್ ಅದ. ನೀವು ಭಾಳ ಭಾರಿ ದೊಡ್ಡ ಲೀಡರ್ ಅದ್ರ ಹೋಗ್ರಿ ಆ ಕಡೆ ದೇವರಿಬ್ಬರಿಗೆ ಮುದ್ದೆ ಭಾಳ ನಿಮ್ಮ ಸೊಂಡಿ ನೋಡಿ ಓಟ್ ಹಾಕ್ತಿದ್ರೆ ಹಾಕ್ಸೋರಿ. Vijayapur ನಗರನಾಗ ನಿಮ್ದು ಏನು ಯಾರ್ದು ಅವಶ್ಯಕತೆ ಇಲ್ಲ. ನಮ್ಮೆಲ್ಲ ಪದಾಧಿಕಾರಿ ಅದಾರ, ಕಾರ್ಪೊರೇಟರ್ ಅದಾರ, ಪ್ರಾಮಾಣಿಕರು ಅದಾರ. ಒಂದು ರೂಪಾಯಿ ಕೊಟ್ಟರು ಒಂದು ರೂಪಾಯಿ ಖರ್ಚು ಮಾ ಅದ್ರ ಜೋಡ ಒಂದು ನಾ ಒಂದು ರೂಪಾಯಿ ಖರ್ಚು ಮಾಡಿ ಕೆಲಸ ಮಾಡೋಂಥ ಕಾರ್ಪೊರೇಟರ್ ಅದಾರ. ಈಗೇನು ಕಾರ್ಪೊರೇಟರ್ ಒಳ್ಳೆ ಟೀಮ್ ಆಗೈತಿ, ಪಕ್ಷದ ಪದಾಧಿಕಾರಿಗಳು ಒಳ್ಳೆ ಟೀಮ್ ಆಗಿದೆ. Vijayapur ಬಗ್ಗೆ ramesh jigajinagi ಏನೂ ಕಾಳಜಿ ಮಾಡೋದು ಬೇಡ. ಕಡೆಗೆ ಎರಡು ದಿವಸ ಬರ್ತೀನಿ ಇಡೀ ಜಿಲ್ಲೆ ಇಲ್ಲ, ಇಡೀ ಮತ್ತೆ ಹೆಂಗೆ ಇಡೀ ರಾಜ್ಯ ಸುತ್ತಿ ನಾನು ನಾಲ್ಕು ನಾಲ್ಕು ಐದು ಎರಡು ದಿವಸ Vijayapur ಜಿಲ್ಲಾ ಪ್ರವಾಸ ಮಾಡ್ತೀನಿ. ನಾ ಎಲ್ಲರಿಗೂ ವಿನಂತಿ ಮಾಡ್ಕೋತೀನಿ, ಇವತ್ತೇನು ಕಾಂಗ್ರೆಸ್ನವ್ರು ಹೇಳಕತ್ತಾರಲ್ಲ, ನಾವು ಎರಡು ಲಕ್ಷ ಲೀಡ್ಲೆ ಬರ್ತೀವಿ, ದಮ್ ಇದ್ರೆ ನೀ ಪಕ್ಷೇತರ ನಿಂದ್ರು, ತಯಾರಾಗಿನ ಬಾರಪ್ಪ, ದಮ್ ಇದ್ರೆ ನೀನು ನಿಂದ್ರಲಕ್ಕ ಬಾ. ಬಿಜಾಪುರಕ್ಕೆ ನಿಂದಿರ್ತೀನಿ, ಬಬಲೇಶ್ವರಕ್ಕೆ ನಿಂದಿರ್ತೀನಿ, ಮುದ್ದೆ ಬೆಳಕ್ಕೆ ನಿಂದಿರ್ತೀನಿ, ನಿನಗೇನು ಪೇಮೆಂಟ್ ಕೊಡೋದಿಲ್ಲ ಬಾ. ನಾ ಹೇಳಿನ ಎರಡು ಸಾವಿರ ಹದಿನೆಂಟರಾಗ ಯಾ ಮೊನ್ನೆ ಇಲೆಕ್ಷನ್ದಾಗ ಹೇಳಿನ ಅವನಿಗೆ, ನಿಂತು ಬಿಡು ಮಾರ, ಯಾರ್ಯಾರ್ದು ತಿಂಡಿ ಐತಿ Vijayapur ನಗರನಾಗ ನಿಂತು ಬಿಡ್ರ ಅಂತ ಹೇಳಿನ. ನಿಂದ್ರುದು ಇಲ್ಲ ನಮಗೆ ಇಲ್ರಿ, ಅವ್ನು ಬಂದು ನಿಂತ್ರು ನಿಂದ್ರು ಮಾರ, ಅವ್ನು ಕುಲ್ಲಾರಿ ಹಾಕ್ತೈತಿ. ಈಗ ಜಿಗಜಿನವ್ರು ಕೇಳಿದ ಹಿಂಗೆ ಡಿಲಿಮಿಟೇಷನ್ ಆಗೋದೈತಿ ಲೋಕಸಭಾ ವಿಧಾನಸಭಾ, ಆಯ್ತು ಬಾರಪ್ಪ ಅವಾಗ ಎಂ ಪಿಗೆ ನಾನು ಬರ್ತೀನಿ, ನೀನು ಬಾ. ಏನು ಕೆಲಸ ಮಾಡಿ ನೀವು? ಆ ತಿನ್ನೋದು ಬಿಟ್ರೆ ಏನು ಕೆಲಸ ಮಾಡ್ರಿ? ನಾ ಬಿಜಾಪುರ್ನಾಗ ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ ಕಟ್ಟೀನಿ, ಯಾವ ಸಿದ್ದೇಶ್ವರ ಗುಡಿವು, ನೀವು ನಿಮ್ಮ ಮನೆಯು ಕಟ್ಕೊಂಡ್ರಿ. ನನಗೇನು ಹೇಳ್ತಾರೋ, ನಾ ಹಾಸ್ಪಿಟ್ಲ್ ಕಟ್ಟೀನಿ, ನಾ ದೊಡ್ಡ ದೊಡ್ಡ ಸ್ಕೂಲ್ ಕಾಲೇಜ್ ಕಟ್ಟೀನಿ, ಗೋಶಾಲೆ ತೆಗೆದೀನಿ. ಮಾಡ್ರಪ್ಪ ನೀವು ಯಾರ್ಯಾರ್ದು ಅಂತ ಭಾಳ ದಿಮಾಕ್ ಮಾಡ್ತಿರಲ್ಲ. ಬರೀ ಈ ಸಲ ಲೋಕಸಭಾ ಜನರಲ್ ಆಯ್ತಂದ್ರೆ ನಾನೇ ನಿಂದಿರ್ತೀನಿ ಬಾ. ಈಗ ಅಂಜಿಕೆಗೆ ಪಂಜಿಕೆಗೆ ನೀ ಎಲ್ಲರೇ ಮಂತ್ರಿ ಅದಿ ಅಂತ ಹೇಳಿ ನಮ್ಮ ಸಕ್ಕರೆ ಫ್ಯಾಕ್ಟ್ರಿ ನೋಟಿಸ್ ಕೊಡೋದು, ನೀ ಹತ್ತು ನೋಟಿಸ್ ಕೊಡು, ಕೋರ್ಟ್ನಾಗ ನೀನು ಚೀಬಾರಿ ಹಾಕ್ಸಿಬಿಟ್ಟೆ ನಿನ್ನೆ. ನೀನು ಹಾಕ್ಯಾರಿಲ್ಲ ಹೈಕೋರ್ಟ್ನಾಗ. ಯಾವ್ದಕ್ಕಪ್ಪ ನಿಮ್ದೇನು ತಗಲಕ್ಕ ದರ್ಬಾರ ಮಂಗಲ್ನ ದರ್ಬಾರ ತಿಳ್ಕೊಂಡ್ರೆ ಬೈದಾರ ನೀನೆ ಕೋರ್ಟ್ನಾಗ. ಯಾರೂ ಅಂಜಬೇಡ್ರಿ, ಯಾರು ಆ ಪಾರ್ಟಿ ಈ ಮಾ ಪಾರ್ಟಿ ಮಾಡ್ತೀನಿ ಅಂತ ಯಾರು ಫೋನ್ ಮಾಡಿದ್ರೆ ಡೈರೆಕ್ಟ್ ನಮಗೆ ಹೇಳ್ರಿ. ಇಲ್ಲಂದ್ರೆ ನಾವು ಈ ಸಲ ನರೇಂದ್ರ ಮೋದಿ ಅವ್ರನ್ನ ಬಿಜಾಪುರನಿಂದ ramesh jigajinagi ಮೋತಿ ನೋಡಿ ಅಲ್ಲ, ನನ್ನ ಮೋತಿ ನೋಡಿ ಅಲ್ಲ, ನಮ್ಮ ದೇಶದ ಸಲುವಾಗಿ ನಾವು ನರೇಂದ್ರ ಮೋದಿ ಅವ್ರನ್ನ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಮಾಡಬೇಕಾಗಿದ್ದು ನಮ್ಮ ಕರ್ತವ್ಯ ಅದ.
ಇವತ್ತಿನಿಂದ ಯಾರೂ ಮನ್ಯಾಗ ಕುಂಡ್ರಬೇಡ್ರಿ. ಎಲ್ಲರೂ ಎಷ್ಟು ನಾ ಕಾರ್ಯಕರ್ತನು ಅಲ್ಲಿಂದ ನೋಡ್ಕೋತ ಬಂದೆ, ಹಾಗೆ ಎಲ್ಲ ಕಡೆ ನನ್ನ ಕಣ್ಣು ಇರ್ತದೆ. ಇದ್ರೊಳಗೆ ಎಷ್ಟು ಮಾಡೋರು ಅದಾರ, ಎಷ್ಟು ಕತ್ರಿ ತೊಗೊಂಡು ಬಂದಾರ ಎಲ್ಲ ಗೊತ್ತೈತೆ ನನಗೆ. ಹಾಂ, ಅವರೆಲ್ಲ ಪಾಪ ಮುಗ್ಧ ಜನ, ಮುಗ್ಧ ಕಾರ್ಯಕರ್ತರು. ಅವ್ರ ಪಾಪ B J P, Modi, Vajpayee ಅಂತೇಳಿ ಎಷ್ಟು ಜನ ಇವತ್ತು ಜನ ನೋಡಿದ್ರೆ ನೋಡ್ರಿ, ಎಲ್ಲಿ ಶಿವಾಜಿ ಮಹಾರಾಜರ, ಛತ್ರಪತಿ ಶಿವಾಜಿ ಮಹಾರಾಜರ ಚೌಕ್ನಿಂದ ಮೆರವಣಿಗೆ ಬಸವೇಶ್ವರ ಸರ್ಕಲ್ಗೆ ಹತ್ತಿತ್ತು ನೋಡ್ರಿ. ಯಾರೂ ನಾವು ನಿರೀಕ್ಷೆ ಮಾಡಿರ್ಲಿಲ್ಲ. ಪೆಂಡಾಲ್ ಇಟ್ಟೇ ಯಾಕೆ ಹೊಡೆದಿರಿ ಸಾಹೇಬ್ರ ಅವ್ರಿಗೆ ಕೇಳಿದ್ರಿ, ಏನಪ್ಪ ಮಂದಿ ಕಡಿಮೆ ಬಂದ್ರೆ ಅಸಹ್ಯ ಆಗಬಾರ್ದು, ನಾವು ಬಂದೀವಂದ್ರೆ ಮುಗೀತ್ರಿ ಅದು. ಏನೋ ಆತಾರಲ್ಲ ಅದು, ಯಾರೋ ಬರುತ್ತಾರೆ ಇದು. ನಾವು ಬಂದ ಮ್ಯಾಗ ಹಾಂ ನಮ್ಮದೇ ಹವಾ, ಮೋದಿ ಹವಾ. ಅದಕ್ಕೆ ಎಲ್ಲ ಕಡೆ ಕಾರ್ಯಕರ್ತರು ಏನೇ ನಿಮ್ಮ ಅಸಮಾಧಾನ ಏನೇ ಇದ್ದರೂ ಯಾರೂ ಮನ್ಯಾಗ ಕುಂಡ್ರಬ್ಯಾಡ್ರಿ. ಎಲ್ಲರೂ ಜಾಗೃತಿಯಿಂದ ಓಡಾಡಿ. ಬಿಸಿಲು ಭಾಳ ಐತಿ, ಮುಂಜಾನೆ ಒಂದು ಎರಡು ತಾಸು, ಸಂಜೆ ಮುಂದೆ ಒಂದು ಎರಡು ತಾಸು ಅಡ್ಡಾಡ್ರಿ, ಓಣ್ಯಾಗ ಕೆಲಸ ಮಾಡಿರಿ. ನನಗೆ ಗ್ಯಾರಂಟಿ ಐತಿ, ramesh jigajinagi ಎರಡು ಲಕ್ಷಕ್ಕಿಂತ ಹೆಚ್ಚು ಮತದಿಂದ ಓಟ್ ಆರ್ಸಿ ಬರ್ತಾರೆ. ನಮ್ಮಲ್ಲಿ ಆರು ಎಮ್ ಎಲ್ ಎ ಅದಾವು, ನಾವು ಭಾಳ ಭಾರಿ ಇದೀವಿ, ನಾವು ಒಬ್ರಕ್ಕಿಂತ ಒಬ್ರು ದಮ್ ಅದೀವಿ, ದಪ್ಪ ಅದೀವಿ ಅಂದ್ರೆ ಏನು ನಡೀದಿಲ್ಲ. ಹಾಂ, ನಾವು ಒಂದೇ ಎಮ್ ಎಲ್ ಇದ್ದಾಗ ಎಂ ಪಿ ಆಗಿನ ಮಗ ನಾ ತೊಂಬತ್ತೊಂಬತ್ತರಾಗ. ಒಮ್ಮೆ ಎರಡೇ ಎಮ್ ಎಲ್ ಇದ್ದಾಗ ಎಂ ಪಿ ಆಗಿನ. ಅವಾಗೇನು ಬಿ ಜೆ ಪಿ ಇರ್ತಿದ್ವನ ಅವಾಗ ಎಮ್ ಎಲ್ ಎಗಳು? ಒಮ್ಮೆ ಒಂದು, ಒಮ್ಮೆ ಎರಡು ಎಂ ಪಿ ಅವಾಗ ಆಗೀನಿ. ಈಗನೂ ಎರಡು ಅದೀವಿ. ರಾಜುಗೌಡಪ್ಪ ನಾನು ಜೆ ಡಿ ಎಸ್ನಿಂದ, ನಾನು ಬಿ ಜೆ ಪಿಯಿಂದ ಅದೀವಿ. ಉಳ್ಕಿದ ನಮ್ಮ ಅನೇಕ ಮಾಜಿ ಶಾಸಕರು ಒಳ್ಳೆಯವರು, ಒಳ್ಳೆ ಕೆಲಸ ಮಾಡಿದರು. ಏನು ಹಿಂಗೆ ಒಮ್ಮೊಮ್ಮೆ ಜನ ಏನು ಯಾವಾಗ ಬೇಕಾದಾಗ ಯಾರನ್ನ ಬೇಕಾದಂಗೆ ಲಗ ಹೊಡೆಸ್ತಾರೆ. ಅವರಿಗೂ ಬೇರೆ ಚೇಂಜ್ ಮಾಡ್ಬೇಕಂತ ಇರ್ತದೆ. ಪಾಪ ಒಳ್ಳೆ ಕೆಲಸ ಮಾಡಿದ್ರು ಒಮ್ಮೊಮ್ಮೆ ಯಾವುದಾದ್ರು ಕಾರಣದಿಂದ ಸೋಲ್ತಾರೆ. ಸೋ ಸೋತಾರಂದ್ರೆ ಅವ್ರದ್ದೇನು ಪ್ರಭಾವ ಕಡಿಮೆ ಇರೋದಿಲ್ಲ. ಅವರು ಹೋರಾಟ ಮಾಡಲಿ. ಅಷ್ಟು ಇಷ್ಟು ಇವತ್ತಿನ ಸಭೆ ಒಂದು ಸಂದೇಶ ಅಂದ್ರೆ ತಿಳ್ಕೊರಿ. ನಾನು ಹಿಂದೆ ಮುಂದೆ ಅವ್ರಿಗೆ ಹೇಳ್ಯಾನ್ರಿ, ಗೌಡ್ರು ಹಿಂಗೆ ಮಾಡ್ಲಕತ್ತಾರ, ಒಳಗೆ ಯಾವ ಹಲ್ಕಟ್ಗಿರಿನೂ ನಾವು ಮಾಡೋದಿಲ್ಲ. ಏನಿದ್ರು ಮುಂದೆ ಹೇಳ್ತೀನಿ, ಒದರ್ತೀನಿ, ಅದೇನು ಸತ್ತಿದ್ರು ಮಾತಾಡ್ತೀನಿ, ಯಾರಿಗೆ ಅಂಜುವುದೂ ಇಲ್ಲ. ನೀವು ಯಾರ್ಯಾರು ತಿಂಡಿ ಐತಿ ನಾನು ವಿರುದ್ಧ ಮುಂದಿನ ಸಲ ಬಂದು ನಿಂದ್ರಿ. ಈ ದಿಮಾಕ ತೋರ್ಸೋದು ಬಿಡ್ರಿ. ಇನ್ನು ಇಪ್ಪತ್ತು ವರ್ಷ ನಂದು ಯಾರೂ ಏನು ಕಿಸಿದಾಗೋದಿಲ್ಲ. ನನ್ನ ಭವಿಷ್ಯದ ಪ್ರಕಾರ ಎರಡು ನೂರ ನಲ್ವತ್ತಕ್ಕೆ ನಂದು ಎಂಡ್ ಇದೆ. ಮುಂದೆ ರಾಷ್ಟ್ರಧ್ವಜ ಹಾಕೊಂಡು ಮ್ಯಾಗ ಹೋಗ್ತೀನಿ ಅಂತೇಳಿ ಇಟ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಬಂಜಾರ ಸಮಾಜದ್ದು ಅಪಪ್ರಚಾರ ಮಾಡ್ಲಕತ್ತಾರ. ಕಾಂಗ್ರೆಸ್ನವರು ಎಂ ಪಿಗೆ ಬಂಜಾರ ಸಮಾಜದವ್ರಿಗೆ ಎಷ್ಟು ಕೊಟ್ಟಾರಪ್ಪ ಇಲ್ಲಿ ಕರ್ನಾಟಕದಾಗ? ಒಂದರ ಕೊಟ್ಟಾರೇನು? ಒಂದು ಇಲ್ಲ. ನಾ ಗ್ಯಾರಂಟಿ ಕೊಡ್ತೀನಿ, ಮುಂದಿನ ಸಲ ಎಮ್ ಎಲ್ ಎ ಒಂದು ಗ್ಯಾರಂಟಿ ಬಿಜಾಪುರ್ನಾಗ ನಾವು ಲಂಬಾಣಿ ಸಮಾಜ ಕೊಡ್ತೀವಿ ಅಂತ ನಾ ಗ್ಯಾರಂಟಿ ಕೊಡ್ತೀನಿ. ಆದ್ರೆ ಬಂಜಾರ ಬೂತ್ಗಳೊಳಗೆ ಸೆವೆಂಟಿ ಪರ್ಸೆಂಟ್ ಆಗಿರಬೇಕು ಷರತ್ತಿಗೊಳಪಟ್ಟು. ಹಾಂ, ಯಾಕಂದ್ರೆ ಮೀಸಲಾತಿ ಈಗ ಎರಡುನೂರ ತೊಂಬತ್ತಾಗೋದು ಎಮ್ ಎಲ್ ಎ, ಅಲ್ಲಿಂದ ಎಂ ಪಿ ಎಂಟುನೂರು ಆಗೋದು, ಮೂರು ಎಂ ಪಿ ಆಗ್ತಾವೆ, ಒಂದು ಜನರಲ್ ಆಗ್ತದೆ, ಒಂದು ಎಸ್ ಸಿ ಆಗ್ತದೆ, ಒಂದು ಲೇಡೀಸ್ ಆಗ್ತದೆ. ಜನರಲ್ಗೆ ನಾನು ನಿಂದ್ರವದಿನಿ, ಯಾವ ಗಂಡ ಸದಾನ ಬಂದು ನಿಂದ್ರಲಿ ಅವ. ಅಲ್ಲಿಂದ ಎಸ್ ಸಿ ವಿಜಾಪುರದಾಗ ಎರಡು ಆದವು ತಿಳ್ಕೊರಿ, ಒಂದು ಬಂಜಾರ, ಒಂದು ಮೂಲ ಅಸ್ಪೃಶ್ಯರಿಗೆ ಗ್ಯಾರಂಟಿ. ಇದು ಮೋದಿ ಗ್ಯಾರಂಟಿ, ಇದು ನನ್ನ ಗ್ಯಾರಂಟಿ.